ಪ್ರೀತಿಯ ಸ್ನೇಹಿತರೆ, ಬಿಸ್ನೆಸ್ ಅಂದ ಕೂಡಲೇ ಕೆಲವರಿಗೆ ಒಂಥರ ಪಥ್ಯ, ವ್ಯಾಪಾರ ಅಂದ ಕೂಡಲೇ ದ್ರೋಹ ಚಿಂತನಂ, ಮನಿ ಮೈಂಡೆಡ್ ಅಂತ ಹೇಳ್ತಾರೆ. ಅಂಥವರೆಲ್ಲ ಯೋಚಿಸಬೇಕಾದ್ದು ಒಂದು ವ್ಯಾಪಾರ ಸಮಾಜಮುಖಿಯಾಗಿರುತ್ತೆ, ಎಷ್ಟೋ ಜನರಿಗೆ ಉದ್ಯೋಗ ಕೊಡುತ್ತೆ. ವ್ಯಾಪಾರ ಕೇವಲ ವ್ಯಾಪಾರ ಅಲ್ಲ, ಅದು ವ್ಯಾಪಾರಿಯ ಪ್ರವೃತ್ತಿಯ ಒಂದು ಹೊರನೋಟವೂ ಆಗಿರಬಹುದು. ತನ್ನೊಳಗಿನ ಶೋಧನೆ ವ್ಯಾಪಾರಕ್ಕೊಂದು ಹೊಸ ದಾರಿ ಕೊಟ್ಟಿರಬಹುದು. ಅಂತಹ ಹೊಸ ದಾರಿಯಲ್ಲಿ ನಡೆದ ಎಷ್ಟೋ ಜನರು ಸಮಾಜಕ್ಕೆ ತಮ್ಮೊಳಗಿನದನ್ನ ಕೊಡ್ತಾ ತಾವು ಪೂರ್ಣತೆಯ ಹಾದಿಯಲ್ಲಿರಬಹುದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಈ ಸಂಸ್ಥೆಯನ್ನ ಕಟ್ಟಿದ್ದು ಒಬ್ಬ ಸಾಫ್ಟ್ವೇರ್ ಎಂಜಿನಿಯರ್, ಅದರಲ್ಲೂ ಮಹಿಳೆ. ಅವರು ತಮ್ಮ ಮಗಳೊಂದಿಗೆ ಸಮಯ ಕಳೆಯೋದಕ್ಕೆ ಏನು ಮಾಡೋದು ಅಂತ ಯೋಚಿಸಿದಾಗ ಹುಟ್ಟಿದ್ದೇ ಈ ಸಂಸ್ಥೆ.
ನಾನು 11 ವರ್ಷದ ಮುಂಚೆ my daughter was on the way. ಆವಾಗ I wanted to create a platform in Mysore where people of any age could just walk in and do something creative together. So ಹಾಗೆ 11 ವರ್ಷದ ಮುಂಚೆ ಇದೊಂದು ಕಾನ್ಷಿಯಸ್ ಕೆರಿಯರ್ ಚೇಂಜ್ ನಾನು ಮಾಡೋಕ್ಕೆ ಇಷ್ಟಪಟ್ಟೆ. ಹಾಗೆಯೇ ಮೈಸೂರಿನಲ್ಲಿ ಈ ಎಲ್ಲ ಕಡೆ ಈಗ ನಾವು ಆಚೆ ಹೋಗಬೇಕು ಅಂದರೆ ನಾವು ಹೋಗ್ತೀವಿ, ಏನಾದ್ರು ತಿನ್ಕೊಂಡು ಬರ್ತೀವಿ ಅಥವಾ ಮೂವಿಗೆ ಹೋಗ್ತೀವಿ. ಸೊ ಈ ಥರ ಒಂದು ಸ್ಥಳದಲ್ಲಿ ಒಟ್ಟಿಗೆ ಈಗ ನಾನಾಗಲಿ, ನಾನು ನನ್ನ ಮಗಳಾಗಲಿ, ನಾನು ನನ್ನ ತಾಯಿ ಆಗಲಿ, ಹಾಗೆ ಬಂದು ಒಂದು ಏನಾದರೂ ಒಂದು ನಮ್ಮ ಕೈಯಿಂದ ಈಗ ನಮ್ಮ ಹಾಬಿ ಬೆಳೆಸ್ಕೊಳ್ಳೋದು, ಅದೆಲ್ಲ ಮಾಡೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಥರ ನನಗೆ ಸಿಗ್ತಾ ಇರಲಿಲ್ಲ. ಸೊ ಅದಕ್ಕೆ ಯಾಕೆ ನಾನೇ ಯಾಕೆ ಶುರು ಮಾಡ್ಕೋಬಾರ್ದು ಅಂತ ಹಾಗೆ ಶುರು ಮಾಡಿ ಇವತ್ತು ನಾವು ಇಲ್ಲಿ ಬರೀ ಆರ್ಟ್ ಅಲ್ಲದೇ ನಮ್ಮ 4 ಬುಕ್ ಕ್ಲಬ್ಬು ನಡೆಸ್ತೀವಿ. ಒಂದು ಕನ್ನಡ ಬುಕ್ ಕ್ಲಬ್ಬು, 3 ಇಂಗ್ಲೀಷ್ ಬುಕ್ ಕ್ಲಬ್ಬು, ಒಂದು ಮಕ್ಕಳಿಗಾಗಿ ಬುಕ್ ಕ್ಲಬ್ಬು ನಡೆಸ್ತೀವಿ. ಮಕ್ಕಳೆಲ್ಲ ಮತ್ತೆ ಬುಕ್ಸ್ ಓದಬೇಕು, ಈ ಗ್ಯಾಡ್ಜೆಟ್ಸಿಂದ ದೂರ ಇರಬೇಕು, ಮತ್ತು ನಮ್ಮ to go back to our roots ಅಂತ ಎಲ್ಲ ಹಬ್ಬಗಳು ಆಚರಿಸ್ತೀವಿ ಇಲ್ಲಿ. ಮಕ್ಕಳಿಗಾಗಿ ಹಬ್ಬ ಮಾಡಿ ಕತೆ ಹೇಗೆ, ಯಾಕೆ, ಏನು, what is the significance of celebrating a festival ಅಂತ ಹೇಳ್ಕೊಡ್ತೀವಿ. ಹಾಗೆ it's a small and humble attempt to keep our Indian art forms alive, to keep our traditions and culture alive and pass on to the next generation, and to bring families and friends together to create memories over art.
ಕನ್ನಡದಲ್ಲಿ ಒಂದ್ಸರಿ ಬಿಡ್ತೀರ ಅದನ್ನ?
Okay. So, ಎಲ್ಲರಿಗೂ ಲೈಫ್ ಲಾಂಗ್ ಹಾಂ
ಅಂದ್ರೆ ನಿಮ್ಮ ಒಂದ್ ನಿಮಿಷ, ನಿಮ್ಮ ಮಗಳಿಗೋಸ್ಕರ ಇದು ಶುರುವಾಯ್ತಾ? ಅಂದ್ರೆ ನಿಮ್ಮ ಮಗಳ ಜೊತೆ.
ಹಾಗೆ ಅನ್ಕೋಬೋದು. ಸೊ ನನ್ನ ಇದು ಒಂಥರ ಯಾವುದೇ ಏಜಲ್ಲಾಗಲಿ ಒಂದು ಹಾಬಿ ಇರೋದು ತುಂಬ ಇಂಪಾರ್ಟೆಂಟ್. ಸೊ ಆ ಥರ ನಿಮಗೆ ಈಗ ಯಾವುದೇ ಏಜವರು ಹಾಬಿನ ಅವರ ದಿನ ಇದರಲ್ಲಿ ಸ್ಕೆಡ್ಯೂಲಲ್ಲಿ ಫಿಕ್ಸ್ ಅಂದರೆ ಈಸಿಯಾಗಿ ಅವರು ಒಂದು ಹಾಬಿನ ಪರ್ಸೂ ಮಾಡೋ ಥರ ಮಾಡೋದೇ ನಮ್ಮ ಉದ್ದೇಶ. ಅದಕ್ಕೆ ನಾವಿಲ್ಲಿ ಒಂದು ಅದೇ ಟೈಮಿಗೆ ಬರಬೇಕು, ಇದೇ ಟೈಮಿಗೆ ಬರಬೇಕು ಅಂತ ಮಾಡಲ್ಲ. ಯಾರು ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು. ಹಾಗೆ ಬಂದು ಅವ್ರ ಫ್ರೀ ಟೈಮಲ್ಲಿ ಒಂದು ಹೊಸ ಇದನ್ನು ಕಲಿಬೋದು. ಹಾಗೆ you can also be mentally fit, feel younger and you can have a social experience.
2013ರಲ್ಲಿ ಆರಂಭವಾದ ಈ ಸಂಸ್ಥೆ ಯಶಸ್ವಿಯಾಗಿ ತನ್ನ 10ನೇ ವರ್ಷವನ್ನು ಪೂರೈಸಿದೆ ಹಾಗೂ ತನ್ನದೇ ಛಾಪಿನೊಂದಿಗೆ ಬೆಳೀತಾನೂ ಇದೆ.
ಇವಾಗ ನಮ್ಮ ಹಾಬಿ ಪ್ಲೇಸ್ ಅನ್ನೋ ಸಂಸ್ಥೆ ಈಗ 11ನೇ ವರ್ಷ. 11 ವರ್ಷದಿಂದ ನಾವು ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನನ್ನ ಟೀಮು, ಆರ್ಟಿಸ್ಟ್ಗಳ ಟೀಮ್ ಇದೆ ಒಂದು. ಸೊ ನಮ್ಮದು ಮೇನ್ ಉದ್ದೇಶ ಏನು ಅಂದರೆ ಆರ್ಟ್ is for all ಅಂತ. ಯಾವುದೇ ವಯಸ್ಸವರು oh I am too old to start something ನಾವು ಅಂತ ಅಂದ್ಕೊಳ್ದೇನೆ any given point of time ಆರ್ಟ್ನ use ಮಾಡಿಕೊಂಡು ಅವ್ರ ಮೆಂಟಲ್ ಹೆಲ್ತ್ಗೆ, ವೆಲ್ ಬೀಯಿಂಗ್ಗೆ, ರಿಲ್ಯಾಕ್ಸೇಷನ್ಗೆ, ಸೆಲ್ಫ್ ಎಕ್ಸ್ಪ್ರೆಷನ್ಗೆ ಒಂದು ಜಾಗ ಇರಬೇಕು ಅಂತ. ಮತ್ತು ಹಾಗೆಯೇ ತುಂಬ ಜನರಿಗೆ ಇಲ್ಲಿ ಬಂದು ಹೊಸ ಸ್ನೇಹಿತರು ಸಿಕ್ಕಿದ್ದಾರೆ, ಹೊಸ ಫ್ರೆಂಡ್ಸ್ ಆಗಿದ್ದಾರೆ, ಮಕ್ಳಿಗಾಗಲಿ, ದೊಡ್ಡವ್ರಿಗಾಗಲಿ, ಹಿರಿಯ ನಾಗರಿಕರಿಗಾಗಲಿ. ಸೊ ಒಂಥರ art as a social experience. ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಂದ ಕಾಲೇಜ್ಗೆ ಹೋಗೋ ಮಕ್ಕಳು, ಮತ್ತು ಹೌಸ್ ವೈಫ್ಸು, ಮತ್ತು ಸೀನಿಯರ್ ಸಿಟಿಸನ್ಸು, ಹಿರಿಯ ನಾಗರಿಕರು, ಎಲ್ಲ ಏಜವರು ಬರ್ತಾರೆ. ಒಂದೇ ಸ್ಥಳದಲ್ಲಿ ಅಕ್ಕಪಕ್ಕ ಕೂತ್ಕೊಂಡು ಆರ್ಟ್ ಮಾಡ್ತಾರೆ, ಹೊಸ ಹಾಬಿಗಳನ್ನ ಕಲಿತಾರೆ, ಅವರ ಟೈಮ್ನ ಒಳ್ಳೆ ರೀತಿಯಲ್ಲಿ ಸದುಪಯೋಗ ಮಾಡಿಸ್ಕೊಳ್ತಾರೆ, ಹಾಗೆ ಹೊಸ ಸ್ನೇಹಿತರನ್ನು ಮಾಡ್ಕೋತಾರೆ. ಮತ್ತು ನಮ್ದು India is so rich in art forms. So ನಮ್ಮದೆಲ್ಲ ಪ್ರಾಚೀನವಾದ traditional art forms, Mysore style painting ಆಗಲಿ, ತಾಂಜೂರ್ ಸ್ಟೈಲ್ ಪೇಂಟಿಂಗ್ ಆಗಲಿ, ಮತ್ತು ನಮ್ಮ ಒಡೆಯರ್ ಪೇಟ್ರನೈಸ್ ಮಾಡಿರೋ ಗಂಜಿಫಾ ಪೇಂಟಿಂಗು, ಪಟ್ಟಚಿತ್ರ, ಮಧುಬನಿ, ಆ ಥರ ನಮ್ಮ ಇಂಡಿಯನ್ ಆರ್ಟ್ ಫಾರ್ಮ್ಸ್ನ ತುಂಬ ಎನ್ಕರೇಜ್ ಮಾಡ್ತೀವಿ. ಮಕ್ಳಿಗೆ ಹೇಳ್ಕೊಡ್ತೀವಿ, ದೊಡ್ಡವ್ರಿಗೆ ಹೇಳ್ಕೊಡ್ತೀವಿ. ಹಾಗೆ ತುಂಬ ಜನ ಬಂದು ಕಲಿತಾರೆ. ಮತ್ತು ಒಂದು Parents and child art session ಮಾಡ್ತೀವಿ, ಗ್ರ್ಯಾಂಡ್ ಪೇರೆಂಟ್ಸ್ ಆ್ಯಂಡ್ ಚೈಲ್ಡ್ ಬರ್ಬೋದು. ಹಾಗೆ ಏನೂ ಒಂದು ಏಜ್ ಬಾರ್ ಇಲ್ಲದೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಎಲ್ಲರೂ ಬಂದು ಆರ್ಟ್ನ ಅವರ ಮೆಂಟಲ್ ಹೆಲ್ತ್ಗೆ, ವೆಲ್ ಬೀಯಿಂಗ್ಗೆ ಯೂಸ್ ಮಾಡ್ಕೊಳ್ಳೋ ಥರ ಒಂದು ಪ್ಲ್ಯಾಟ್ಫಾರ್ಮ್ ಇದು. ಹಾಗೆ ನಾವು ಬುಕ್ ಕ್ಲಬ್ ಅಂತ ನಡೆಸ್ತೀವಿ. ಮತ್ತು ಮಕ್ಕಳದು ಬರ್ಡೇ ಪಾರ್ಟಿ ಒಂದು ಹೊಸ ಥರ ಆಚರಣೆ ಮಾಡೋದು. ಎಲ್ಲ ಮಕ್ಕಳು ಅವ್ರ ಫ್ರೆಂಡ್ಸ್ ಜೊತೆ ಬಂದುಬಿಟ್ಟು ಹೊಸ ಹೊಸ ಆರ್ಟ್ ಕ್ರಾಫ್ಟ್ ಮಾಡಿ ಅದನ್ನೇ ಅವ್ರ ಮನೆಗೆ ತೊಗೊಂಡು ಹೋಗೋದು, ಅದೇ ಅವ್ರದ್ದೊಂದು ರಿಟರ್ನ್ ಗಿಫ್ಟ್ ಥರ ಆಗುತ್ತೆ. ಸೊ ಆ ಥರ ತುಂಬ ಥರ ಕಮ್ಯುನಿಟಿ ಬಿಲ್ಡಿಂಗ್ ಪ್ಲ್ಯಾಟ್ಫಾರ್ಮ್. ಹಾಗೆ ಈಗ 11 ವರ್ಷ ಹೀಗೆ ನಡೆದು ಬಂದಿದೆ.
ಮೈಸೂರು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಹಾಗೆ ನಿಮ್ಮನ್ನೆಲ್ಲ ಇಲ್ಲಿ ಭೇಟಿ ಮಾಡೋಣ ಅಂತ ಅನ್ಕೋತೀನಿ. Thank you.
ಬೇರೆ ಉದ್ಯಮಗಳ ನೌಕರರಿಗೆ ವರ್ಕ್ಶಾಪ್ಗಳನ್ನು ನಡೆಸಿಕೊಟ್ಟಿದೆ. ಬರ್ತ್ಡೇ ಪಾರ್ಟಿಯಿಂದ ಹಿಡಿದು ಫಂಡ್ ರೈಸಿಂಗ್ವರೆಗೆ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸಿಕೊಡ್ತಾರೆ. ವಯೋಭೇದವಿಲ್ಲದೆ ಪೇಂಟಿಂಗ್ ಮತ್ತು ಕುಂಬಾರಿಕೆಯ ಬಗ್ಗೆ ವಿವಿಧ ಬಗೆಯ ತರಬೇತಿಗಳು ಇಲ್ಲಿ ನಡೀತವೆ. ನಿಮಗೆ ಆಸಕ್ತಿ ಇದ್ದಲ್ಲಿ ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಇವರ ವೆಬ್ಸೈಟ್ಗೆ ಹೋಗಬಹುದು. ವೆಬ್ಸೈಟ್ ವಿಳಾಸವನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ. ಎಸ್ ಫ್ರೆಂಡ್ಸ್, ನಾವೆಲ್ಲ ಒಂದು ಕನಸಿನೊಂದಿಗೆ ಬದುಕ್ತಾ ಇರ್ತೀವಿ. ಕೆಲವರು ಕನಸನ್ನು ನನಸು ಮಾಡಿಕೊಂಡ್ರೆ ಕೆಲವರು ಕನಸಾಗಿಯೇ ಉಳಿಸ್ಕೊಳ್ತಾರೆ. ಯಾರಿಗ್ ಗೊತ್ತು ಅಂಕದ ಪರದೆ ಯಾವಾಗ ಜಾರುತ್ತೆ ಅಂತ? ಆಗೆಲ್ಲ ಕನಸುಗಾರರು ನೆನ್ಪಿಟ್ಕೊಳ್ಬೇಕಾಗಿದ್ದು, ಕಲಾವಿದ ನೇಪಥ್ಯಕ್ಕೆ ಸರಿದ್ರೂ ಅವನ ಕಲೆ ಚಿರಂತನ, ಚಿರಾಯು. ಕನಸುಗಾರ ಇಲ್ಲದೇ ಇದ್ರೂ ಅವನ ನನಸಾದ ಕನಸು ಅವನ ನೆಲೆಯನ್ನ ಉಳಿಸುತ್ತೆ. ಇವರ ಕನಸಿನ ಕತೆ ನಿಮಗೆ ಸ್ಫೂರ್ತಿ ತುಂಬಿದೆ ಅಂತ ಭಾವಿಸ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.